ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜ್ಯೇಷ್ಠ ಪೌರ್ಣಮಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನ ಜ್ಯೇಷ್ಠ ಪೌರ್ಣಮಿಯನ್ನು ಆಚರಣೆ ಮಾಡಲಾಗತ್ತೆ, ಹಾಗೆ ಈ ದಿನದ ವಿಶೇಷತೆ ಏನು, ಪೂಜಾ ಸಮಯ, ಹಾಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ದಿನ ವಿಶೇಷವಾಗಿ ವಟಸಾವಿತ್ರಿ ವ್ರತವನ್ನು ಕೂಡ ಆಚರಣೆ ಮಾಡಲಾಗತ್ತೆ. ಇದೇ ಜೂನ್ 10 ಅಥವಾ 11ನೇ ತಾರೀಕು ಯಾವ ದಿನ ಜ್ಯೇಷ್ಠ ಪೌರ್ಣಮಿಯನ್ನು ಆಚರಣೆ ಮಾಡಬೇಕು, ವಟಸಾವಿತ್ರಿ ವ್ರತವನ್ನು ಯಾವ ದಿನ ಆಚರಣೆ ಮಾಡಬೇಕು, ಹಾಗೆ ಯಾವ ರೀತಿ ಆಚರಣೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ನಮಗೆ ಪೂರ್ತಿ ಹುಣ್ಣಿಮೆ ಯಾವ ದಿನ ಇರುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಜೂನ್ 10ನೇ ತಾರೀಕು ಬೆಳಗ್ಗೆ 11:30ಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಜೂನ್ 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1:10ಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗ್ಬಿಡತ್ತೆ. ಹಾಗಾಗಿ ಜೂನ್ 10ನೇ ತಾರೀಕು ಮಂಗಳವಾರ ಜ್ಯೇಷ್ಠ ಪೌರ್ಣಮಿಯನ್ನು ಆಚರಣೆ ಮಾಡಬೇಕು. ಬೆಳಗ್ಗೆ ಸೂರ್ಯೋದಯದ ನಂತರ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು, ಆದರೆ ರಾತ್ರಿ ಹೊತ್ತು ಹುಣ್ಣಿಮೆ ಇರಬೇಕು. ಹಾಗಾಗಿನೇ ಮಂಗಳವಾರ ನಮಗೆ ರಾತ್ರಿ ಹೊತ್ತು ಹುಣ್ಣಿಮೆ ಇರುತ್ತೆ. ಮಾರನೇ ದಿನ 11ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆಲ್ಲ ಹುಣ್ಣಿಮೆ ಮುಗಿದೋಗ್ಬಿಡುತ್ತೆ. ಹಾಗಾಗಿ ಜೂನ್ 10ನೇ ತಾರೀಕು ಮಂಗಳವಾರ ಹುಣ್ಣಿಮೆ ಆಚರಣೆ ಇರುತ್ತೆ. ಅಂದರೆ ಆ ದಿನ ಹುಣ್ಣಿಮೆ ಪೂಜೆ ಮಾಡುವಂಥವ್ರು, ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಸಿಂಪಲಾಗಿ ಮಾಡುವಂಥವ್ರು 10ನೇ ತಾರೀಕು ಮಂಗಳವಾರ ಮಾಡಬಹುದು. ಇನ್ನು ಆ ದಿನದ ವಿಶೇಷತೆ ಅಂದರೆ ವಟಸಾವಿತ್ರಿ ವ್ರತ. ವಟಸಾವಿತ್ರಿ ವ್ರತದ ಬಗ್ಗೆ ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆಯನ್ನು ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ. ನಾವು ಮಂಗಳವಾರ 10ನೇ ತಾರೀಕು ಜ್ಯೇಷ್ಠ ಪೌರ್ಣಮಿಯನ್ನು ಆಚರಣೆ ಮಾಡಬೇಕು. ಇನ್ನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಪೂಜೆಯನ್ನು ಮನೆಯಲ್ಲೇ ಮಾಡುವಂಥವ್ರು ಬುಧವಾರ ಕೂಡ ಮಾಡಬಹುದು. ಯಾಕಂದರೆ ಬುಧವಾರ ಸೂರ್ಯೋದಯ ಸಮಯದಲ್ಲೂ ನಮಗೆ ಹುಣ್ಣಿಮೆ ತಿಥಿ ಇರುತ್ತೆ, ಮಧ್ಯಾಹ್ನ ತನಕನೂ ಇರುತ್ತೆ. ಬುಧವಾರ ವಿಷ್ಣುವಿಗೆ ಪ್ರಿಯವಾದ ವಾರ, ಹಾಗಾಗಿ ಬುಧವಾರ ಬೆಳಗ್ಗೆ ಕೂಡ ಮಾಡಬಹುದು. ಅಥವಾ ಮಂಗಳವಾರ ಮಾಡುವಂಥವ್ರು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬಹುದು. ಮಧ್ಯಾಹ್ನ 12 ಗಂಟೆಯಿಂದ 12:50 ತನಕ ಇರುತ್ತೆ, ಆ ಸಮಯದಲ್ಲೂ ಮಾಡಬಹುದು. ಅಥವಾ ಸಂಜೆಯ ಗೋಧೂಳಿ ಸಮಯ 5:30ರಿಂದ 6:30 ತನಕ ಈ ಸಮಯದಲ್ಲೂ ಕೂಡ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೋಬಹುದು. ಹುಣ್ಣಿಮೆ ದಿನ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಲಾಗುತ್ತೆ. ಅದೇ ರೀತಿ ಈ ದಿನ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರಬಹುದು, ಅಥವಾ ಮನೆಯಲ್ಲೇ ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡುವಂಥವ್ರು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಬೇಕು. ಸೋಮವಾರನೇ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಅಂದರೆ ಪೂಜಾ ರೂಮ್ ಕ್ಲೀನ್ ಮಾಡೋದಾಗಿರಬಹುದು, ಪ್ರತಿಯೊಂದನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡು ಮಂಗಳವಾರ ಬೆಳಗ್ಗೆಯಿಂದನೇ ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ 12 ಗಂಟೆಗೆ ನೀವು ಪೂಜೆನ ಮಾಡ್ಕೋಬಹುದು, ಅಥವಾ ಸಂಜೆ ಕೂಡ ಪೂಜೆ ಮಾಡಬಹುದು. ಸಂಜೆ ಮನೆಯಲ್ಲಿ ಹುಣ್ಣಿಮೆ ಪೂಜೆನ ಮಾಡುವಂಥವ್ರು ತಪ್ಪದೆ ತುಳಸಿ ಗಿಡದ ಮುಂದೆ ಮತ್ತು ಹೊಸ್ಲತ್ರ ಮಣ್ಣಿನ ದೀಪಗಳನ್ನು ಹಚ್ಚಬೇಕು, ತುಂಬಾ ಒಳ್ಳೆಯದು. ತುಳಸಿ ಮುಂದೆ ಹಚ್ಚುವಂಥ ದೀಪಕ್ಕೆ ತುಪ್ಪ ಹಾಕಿ ದೀಪ ಹಚ್ಚಿ, ಹೊಸ್ಲತ್ರ ಹಚ್ಚುವಂಥ ದೀಪಕ್ಕೆ ತುಪ್ಪನೂ ಹಾಕ್ಬೋದು, ಎಣ್ಣೆ ಕೂಡ ಹಾಕ್ಬೋದು. ಆ ದಿನದ ವಿಶೇಷತೆ ಆಲದ ಮರದ ಪೂಜೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಈ ರೀತಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಹಾಗೆ ಹುಣ್ಣಿಮೆ ಆಗಿರೋದ್ರಿಂದ ಹಾಲಿನಿಂದ ಮಾಡಿದಂಥ ಯಾವುದೇ ಸಿಹಿ ಪದಾರ್ಥನ ದೇವರಿಗೆ ನೈವೇದ್ಯಕ್ಕಾಗಿ ಬಳಸಬಹುದು. ಮತ್ತು ಆ ದಿನ ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇದನ್ನಂತೂ ಮಿಸ್ ಮಾಡಲೇಬೇಡಿ. ಕೆಲವರೆಲ್ಲ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀರ, ತುಂಬಾ ಸೋಮಾರಿತನ, ಯಾವ ಕೆಲಸನೂ ಪೂರ್ತಿ ಮಾಡೋಕ್ಕಾಗೋದೇ ಇಲ್ಲ, ಮತ್ತು ತುಂಬ ಏನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿದ್ರೆ ಬರೋದು, ಸುಸ್ತಾಗುವಂಥದ್ದು, ಇವತ್ತೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಮತ್ತು ಮನಸ್ಸು ತುಂಬ ಚಂಚಲವಾಗಿರುತ್ತೆ, ಯಾವುದಾದ್ರೂ ಬೇಡದಿರೋಂಥ ಯೋಚನೆಗಳೇ ಬರ್ತಾ ಇರುತ್ತೆ. ಈ ಥರದ್ದೆಲ್ಲ ನೀವು ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀರ. ದೊಡ್ಡೋರ್ಗಷ್ಟೇ ಅಲ್ಲ, ಓದೋ ಮಕ್ಕಳಿಗೂ ಕೂಡ ಈ ರೀತಿ ಆಗುತ್ತೆ. ಯಾವುದರಲ್ಲೇ ಆಗಲಿ, ಕೆಲಸ ಆಗಿರಬಹುದು, ಓದೋದ್ರಲ್ಲಾಗಿರ್ಬೋದು, ಒಂದು ರೀತಿ ಆಸಕ್ತಿ ಹೆಚ್ಚಾಗಿರಬೇಕು ಅಂತ ಅಂದರೆ ಚಂದ್ರನನ್ನು ಹೆಚ್ಚಾಗಿ ಆರಾಧನೆ ಮಾಡಬೇಕು. ಅದರಲ್ಲೂ ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ 5 ದಿನ ಆದ್ರೂ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ತಾ ಒಂದು 5 ನಿಮಿಷ ಚಂದ್ರನನ್ನೇ ನೋಡ್ತಾ ಪ್ರಾರ್ಥನೆ ಮಾಡೋದ್ರಿಂದ ಇಂಥ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ಆ ದಿನ ರಾತ್ರಿ ಅಂದರೆ ನಿಮಗೆ ಚಂದ್ರ ಯಾವಾಗ ಪೂರ್ಣ ಚಂದ್ರ ಕಾಣಿಸುತ್ತೋ ಆ ಸಮಯದಲ್ಲಿ 8 ಗಂಟೆ ಆಗಿರ್ಬೋದು ಅಥವಾ ರಾತ್ರಿ 9 ಗಂಟೆ ಆಗಿರ್ಬೋದು, ಆ ಸಮಯದಲ್ಲಿ ಒಂದು ಚೆಂಬಲ್ಲಿ ನೀರನ್ನ ತಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೋಬೇಕು. ಕಾಯಿಸಿರಬಾರ್ದು, ಪ್ಯಾಕೆಟ್ ಹಾಲಾದರೂ ಪರವಾಗಿಲ್ಲ. ಹಸಿ ಹಾಲನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಅಕ್ಷತೆ, ಬಿಳಿ ಹೂಗಳನ್ನು ಹಾಕಿ ಚಂದ್ರನನ್ನು ನೋಡ್ತಾ ನಮಸ್ಕಾರ ಮಾಡಿಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಹೇಳ್ತಾ ಅರ್ಘ್ಯವನ್ನು ಕೊಡಬೇಕು. ಅಂದರೆ ನಿಮ್ಮ ಕೈಲಿ ಚೆಂಬಲ್ಲಿರುವಂಥ ನೀರನ್ನು ಯಾವುದಾದ್ರೂ ಗಿಡದ ಮೇಲೆ ಬಿಡಬೇಕು. ಚಂದ್ರನನ್ನು ನೋಡ್ತಾ ಮಂತ್ರ ಹೇಳ್ತಾ ನೀವು ಈ ರೀತಿ ಅರ್ಘ್ಯವನ್ನು ಅರ್ಪಿಸಬೇಕು. ದೊಡ್ಡವರು ಮಾಡಬಹುದು, ಮಕ್ಕಳ ಕೈಲೂ ಮಾಡಿಸ್ಬೋದು. ಈ ರೀತಿ ನೀವು ಹುಣ್ಣಿಮೆ ದಿನ ಮಾಡೋದ್ರಿಂದ ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತೆ. ಯಾವುದೇ ಕೆಲಸ ಆದರೂ ಕೂಡ ಪೂರ್ಣವಾಗಿ ಆಗತ್ತೆ. ಚಂದ್ರನನ್ನು ಮನಸ್ಕಾರಕ ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚಾಗಿ ಈ ರೀತಿ ಸೋಮಾರಿತನ ಕಾಡುತ್ತೆ ಅಂತ ಅನ್ನೋರು, ಕಣ್ಣಿನ ಸಮಸ್ಯೆ ಇರುವಂಥವ್ರು, ಗಂಡ ಹೆಂಡತಿಯಲ್ಲಿ ಪ್ರೀತಿ ಕಡಿಮೆ ಇದೆ, ಹೊಂದಾಣಿಕೆ ಇಲ್ಲ ಅಂತ ಅನ್ನೋರು ಹೆಚ್ಚಾಗಿ ಚಂದ್ರನನ್ನು ಆರಾಧನೆ ಮಾಡಬೇಕು. ಖಂಡಿತ ಈ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗಿಬಿಡತ್ತೆ. ಒಂದು ತಿಂಗಳಲ್ಲಿ 3 ಅಥವಾ 5 ದಿನ ಮಾಡಬೇಕು. ಮಾಡೋಕ್ಕಾಗಲ್ಲ ಅನ್ನೋರು ಹುಣ್ಣಿಮೆ ದಿನನಾದ್ರೂ ಮಾಡಲೇಬೇಕು. ಜ್ಯೇಷ್ಠ ಪೌರ್ಣಮಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಮನೇಲಿ ಪೂಜೆ ಮಾಡಬೇಕು ಅನ್ನೋದನ್ನು ಚುಟುಕಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹುಣ್ಣಿಮೆ ಪೂಜೆ ಬಗ್ಗೆ, ಆ ದಿನದ ವಿಶೇಷವಾದಂಥ ಲಕ್ಷ್ಮೀ ಪೂಜೆ ಬಗ್ಗೆ ಮತ್ತು ವಟಸಾವಿತ್ರಿ ವ್ರತದ ಬಗ್ಗೆ ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?